ಫೋನ್ ಮಾಡಿದ್ಲು, ಈ ಥರ ಆಗಿದೆ ಅಂತ, ತಲೆ ಬಿದ್ದಲಂತ, ಬಿದ್ದಿದ್ದಾನಂತ. ಅಲ್ಲಿ ಇವಾಗ ಎಮರ್ಜೆನ್ಸಿಯಲ್ಲಿ ಇದ್ದಾನೆ, ಈಗ I C ಅಲ್ಲಿ ಇದ್ದಾನೆ. ಫೋನ್ ಮಾಡ್ತಾ ಇದ್ದೆ, ಎಲ್ಲಿದ್ದಿ ಬಾ ಬಾ ಬೇಗ ಬೇಗ ಬಾ ಅಂತ ಹೇಳಿದೆ. ಅದು ಹೋಗಿದೆ ಅಂತ ಹೇಳಿದ್ರು. ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ, ಅಲ್ಲಿ ಹೋದ ಮೇಲೆ ಗೊತ್ತು ನಮಗೆ. ತಲೆ ತಿರುಗಿ ಬೀಳ್ದೆ ಎಲ್ಲರೂ ಬೀಳ್ತಾರೆ, ಆದರೆ ಈ ಥರ ಆಗ್ತದೆ ಅಂತ ಗೊತ್ತಿಲ್ಲ.
ಅದೊಂದು ಪುಟ್ಟ ಸಂಸಾರ. ಆ ಸಂಸಾರಕ್ಕೆ ಮೂರೇ ಜನ, ಅಪ್ಪ ಅಮ್ಮ ಮತ್ತು ಮಗ. ಆದರೆ ಅಪ್ಪ ಅಮ್ಮ ಮತ್ತು ಮಗ ಮಗ ಒಂಬತ್ತನೇ ಕ್ಲಾಸ್ ಮುಗಿಸಿ ಹತ್ತನೇ ಕ್ಲಾಸಿಗೆ ಎಂಟ್ರಿ ಆಗ್ತಾ ಇದ್ದಾನೆ ಅನ್ನುವಂಥ ಖುಷಿ ಒಂದು ಕಡೆ. ಮಗನಿಗೆ ಭಜನೆ ಮಾಡುವಂಥದ್ದು, ಎನ್ ಸಿ ಸಿಯಲ್ಲಿ ರಾಷ್ಟ್ರೀಯ ಮಟ್ಟಕ್ಕೆ ಹೋಗಿರುವಂಥದ್ದು ಎಲ್ಲ ಸಾಧನೆಗಳನ್ನು ಮಾಡ್ತಾ ಇದ್ದಾನೆ. ನಮ್ಮ ಮನೆಯ ಬಡತನ ಮಗನಿಂದ ನಿವಾರಣೆ ಆಗತ್ತೆ ಅಂತ ಕನಸು ಕಂಡುಕೊಂಡಿದ್ದಂತಹ ತಂದೆ ಗೋವಿಂದಗೌಡರು ಮತ್ತು ತಾಯಿ ಮೀನಾಕ್ಷಿ. ಆದರೆ ನಿನ್ನೆ ಏಕಾಏಕಿ ಒಂದು ಭರಸಿಡಿಲು ಬಂದು ಅಪ್ಪಳಿಸಿದೆ ಆ ಮನೆಗೆ. ಯಾಕೆ ಅಂತಂದರೆ ಆತ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾನೆ ಅಂತ. ಹತ್ತನೇ ಕ್ಲಾಸ್ನ ಹುಡುಗ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾನೆ. ಆ ಇಡೀ ಮನೆ ಮೌನವಾಗಿದೆ. ಆ ಮನೆಗೆ ಇನ್ಯಾರು ದಿಕ್ಕು, ಯಾರ ಆಧಾರ, ಯಾವುದೂ ಕೂಡ ಗೊತ್ತಾಗದಂಥ ಪರಿಸ್ಥಿತಿ. ಸಾವಿರಾರು ಕನಸುಗಳನ್ನು ಕಟ್ಟಿಕೊಂಡಿದ್ದಂತಹ ಅಪ್ಪ ಅಮ್ಮ. ನಾವು ಏನಕ್ಕೆ ಈ ವರದಿಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇಷ್ಟು ಚಿಕ್ಕ ಹುಡುಗನಿಗೆ ಹೃದಯಾಘಾತ ಆಗೋದು ಅದು ಹೇಗೆ ಅನ್ನುವಂಥದ್ದು. ಅದಕ್ಕೋಸ್ಕರನೇ ಅವರ ತಂದೆ ಗೋವಿಂದೇಗೌಡರಿದ್ದಾರೆ. ಏನು ಹೇಳ್ತೀರಿ? ದಾದ ಆಂಡಿಗೆ ಕೊಡೆ ಏನಾಯಿತು ನಿನ್ನೆ?
ಅದೇ ನಾನು ನನಗೆ ಅಲ್ಲಿ ಇವರು ಫೋನ್ ಮಾಡಿದ್ಲು, ಈ ಥರ ಆಗಿದೆ ಅಂತ, ತಲೆಯಲ್ಲಿ ಬಿದ್ದಲಂತ, ಬಿದ್ದಿದ್ದಾನಂತ ನನ್ನ ಕೆಲಸದ ಹತ್ರ. ಅದಕ್ಕೆ ನಾನು ಸಡನ್ ನನ್ನ ಮ್ಯಾನೇಜರ್ ಹತ್ರ ಹೇಳಿದೆ. ಅವರು ಸೀದಾ ಕಾರ್ ಕೊಟ್ಟು ಜಿಪ್ ಕೊಟ್ಟು ಕಳಿಸಿದರು. ಸಡನ್ ಹೋದೆ, ಹಾಸ್ಪಿಟ್ಲಿಗೆ ಹೋದೆ. ಅಲ್ಲಿ ಇವಾಗ ಎಮರ್ಜೆನ್ಸಿಯಲ್ಲಿ ಇದ್ದಾನೆ, ಈಗ I C ಅಲ್ಲಿ ಇದ್ದಾನೆ, ನೋಡುವ ಪ್ರಯತ್ನ ಮಾಡ್ತಾಯಿದ್ದೇವೆ ಅಂತ ಹೇಳಿದ್ರು ಅವರು. ಅದಕ್ಕೆ ನಾನು ಸಡನ್ ಅಲ್ಲಿಂದ ಇವಳಿಗೆ ಫೋನ್ ಮಾಡ್ತಾಯಿದ್ದೆ, ಎಲ್ಲಿದ್ದಿ ಬಾ ಬಾ ಬೇಗ ಬೇಗ ಬಾ ಅಂತ ಹೇಳಿದೆ. ಅಷ್ಟೊತ್ತಿಗೆ ಬಂದಳು. ಬರುವಾಗ ಇಬ್ಬರು ಬಂದರು. ಅಷ್ಟೊತ್ತಿಗೆ ನಮ್ಮ ಮ್ಯಾನೇಜರ್ ಸಹ ಬಂದರು. ಮತ್ತು ಅಲ್ಲಿ ಮಾತಾಡುವಾಗ ಹೇಳಿದ್ರು ಅದು ಹೋಗಿದೆ ಅಂತ ಹೇಳಿದರು.
ಅಲ್ಲ, ಅವನು ಎಲ್ಲಿ ಹೋಗಿದ್ದ, ಎಂತ, ಯಾವ ಟೈಮಲ್ಲ ಅದು?
ಅದು ಹನ್ನೆರಡು ಹನ್ನೆರಡು ಕಾಲು ಹನ್ನೆರಡು ಇಪ್ಪತ್ತರಲ್ಲಿ ಆಗಿರ್ಬೋದು ಅಷ್ಟೇ. ಇಲ್ಲಿ ಜೋ ಇಲ್ಲಿ ಕು
ಹನ್ನೆರಡು ಹನ್ನೆರಡಕ್ಕೆ ಬಂದಿದ್ದಾನೆ, ಬಂದಿದ್ದಾರೆ ಮಕ್ಕಳು, ಇಬ್ಬರು ಮಕ್ಕಳು ಬಂದಿದ್ದು ಹೇಳಿದ್ದಾರೆ.
ಒಬ್ಬ ಹುಡುಗ ಬಂದು ಹೇಳಿದ್ದಾನೆ ಈ ಥರ, ಇಬ್ಬರು ಹುಡುಗರು ಬಂದು ಹೇಳಿದ್ದಾರೆ ಈ ಥರ ಆಗಿದೆ ಅಂತ.
ನಂದು ಆ ರಿಕ್ಷಾದವ್ರದ್ದು ನಂಬರ್ ಇರಲಿಲ್ಲ, ಮಕ್ಕಳೇ ಹೋಗಿ ತಂದು ಕೊಟ್ಟರು. ಅವನೇ ಹುಡುಗ ಬಂದ, ರಿಕ್ಷಾದವನ ಹುಡುಗ. ಮತ್ತು ಫೋನ್ ಮಾಡಿದೆ, ಎಲ್ಲಿ ಎಲ್ಲಿಗೆ ಆಸ್ಪತ್ರೆಗೆ ಹೋಗ್ತಿದ್ದೀರಿ ಕರ್ಕೊಂಡು ಆಗ ಹೇಳಿದರು
ಎಷ್ಟು
ಎಸ್ ಡಿ ಎಮ್ಗೆ ಅಂತ ಹೇಳಿದರು. ನಂತರ ಇವರಿಗೆ ಫೋನ್ ಮಾಡಿದೆ, ಎಲ್ಲಿದ್ರಿ ಹೀಗೀಗೆ ಆಸ್ಪತ್ರೆಗೆ ಅಲ್ಲಿಗೆ ಅಂತ.
ಅವರು ಹೋದರು. ಮತ್ತು ನಾನು ನಡೆದುಕೊಂಡು ಹೋಗಿ ಹೋದೆ.
ಆ ಥರ ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ. ಅಲ್ಲಿ ಹೋದ ಮೇಲೆ ಗೊತ್ತು ನಮಗೆ.
ಹ್ಞೂ
ತಲೆ ತಿರುಗಿ ಬೀಳ್ದೆ ಎಲ್ಲರೂ ಬೀಳ್ತಾರೆ, ಆದರೆ ಈ ಥರ ಆಗ್ತದೆ ಅಂತ ಗೊತ್ತಿಲ್ಲ.
ಅಂದರೆ ಹುಷಾರಿಲ್ಲದೆ ಏನಾದರೂ ಇತ್ತಾ?
ಅದರ ಇದು ದಮ್ಮು ಕಟ್ಟೋದಿತ್ತು, ಅದು ಮಾಮೂಲಿ ಆಟ ಆಡ್ಲಿಕ್ಕೆ ಹೋಗ್ತಾನಲ್ಲ, ಜೋರಿದ್ದರೆ ಆ ಥರ ಎಲ್ಲ ಹೋಗುವುದಿಲ್ಲ, ಎಲ್ಲಿ ಹೋಗುವುದಿಲ್ಲ, ಇಲ್ಲೇ ಇರ್ತಾನೆ.
ಹ್ಞೂ
ಆದರೆ ನಿನ್ನೆ ಚೆನ್ನಾಗಿದ್ದ, ಒಳ್ಳೆದಿದ್ದ.
ಈಗ ಅಂದರೆ ಬಹಳ ಆಶ್ಚರ್ಯ, ಹತ್ತನೇ ಕ್ಲಾಸ್ ಹುಡುಗನಿಗೆ ಹಾರ್ಟ್ ಅಟ್ಯಾಕ್ ಆಗೋದು.
ಹೌದು, ಏನು ಮಾಡ್ತೀರಿ ಹೇಳಿ, ನಮಗೆ ದೇವರು ಕೊಟ್ಟದ್ದು ಅಷ್ಟೇ, ಆದರೆ ಏನು ಮಾಡ್ತೀರಿ ಹೇಳಿ, ಉಳಿಸಬೇಕಷ್ಟೇ. ಹೌದು,
ನಿನ್ನೆ ಎಷ್ಟೊತ್ತಿಗೆ ಆಡಲಿಕ್ಕೆ ಹೋದ್ದಮ್ಮ?
ಅವನೊಂದು ಹತ್ತು ಹತ್ತು ಕಾಲ ಆಗುವಾಗ.
ಹ್ಞೂ
ನಂತರ ಅದೇ
ಎ
ಹನ್ನೆರಡು ಗಂಟೆಗೆ ಬಂದಿದ್ದಾರೆ ಮಕ್ಕಳು ಹೇಳಲಿಕ್ಕೆ.
ಈ ಥರ ಬಿದ್ದಿದ್ದಾನಂತ ಹನ್ನೆರಡು ಗಂಟೆಗೆ ಬಂದು ಹೇಳಿದ್ದಾರೆ ಇವಳ ಹತ್ರ.
ಬಿದ್ದಿದ್ದಾರೆ
ಹ್ಞೂ ಅಷ್ಟೊತ್ತಿಗೆ ನಾನು ಸಡನ್ ಹೋದೆ.
ಇಬ್ಬರು ಮಕ್ಕಳು ಬಂದರು.
ಒಬ್ಬರೇ ಮಗ?
ಹೌದು, ಒಬ್ಬನೇ ಮಗ ಪ್ರಥಮ್ ಅಂತ.
ನೀವೆಂತ ಮಾಡೋದು?
ನಾನು ಬೀಡಿ ಕಟ್ಟುದು.
ಮಗ ಎನ್ ಸಿ ಸಿಯಲ್ಲೆಲ್ಲ ಹುಷಾರಿದ್ರು, ಏನೆಲ್ಲ ಮಾಡ್ತಾಯಿದ್ರು?
ಎನ್ ಸಿ ಎನ್ ಸಿ ಸಿ ಇದಕ್ಕೆಲ್ಲ ಹೋಗ್ತಿದ್ದ, ಈ ಅದು ಕ್ರೀಡೆಗೆಲ್ಲ ಹೋಗ್ತಿದ್ದ.
ಹ್ಞೂ
ಉಡುಪಿಗೆ ಹೋದ, ಮತ್ತು ಆಂಧ್ರಕ್ಕೆ ಹೋದ,
ಹ್ಞೂ
ಗದಗ
ಗದಗಕ್ಕೆ ಹೋದ.
ಅಲ್ಲಿ ಹತ್ತು ದಿವಸ ಇದ್ದ, ಉಡುಪಿಯಲ್ಲಿ ಹತ್ತು ದಿವಸ ಇದ್ದ. ಎನ್ ಸಿ ಸಿ ಅಂದರೆ ಬೇಡ ಅಂದರೂ ಹೋಗ್ತೇನೆ ನಾನು ಹೋಗ್ತೇನೆ ಅಂತ ಹಠದಲ್ಲಿ
ನಾವು ಹೇಳ್ತೇವೆ, ನೀನು ಬೇಡ ಮಾರ್ರೆ, ನಿನ್ಗೆ ಸುಸ್ತಾಗ್ತದೆ, ಅದೆಲ್ಲ ಬೇಡ, ನೀನು ಮನೆ ಬಿಟ್ಟು ಹೋಗೋದು ಬೇಡ ಅಂತ ಹೇಳ್ತಿದ್ದೆ ನಾನು.
ಹ್ಞೂ
ಇಲ್ಲ, ನಾನು ಹೋಗ್ತೇನೆ ನಾನು ಹೋಗ್ತೇನೆ ಅಂತ ಹೇಳ್ತಿದ್ದ.
ಆಟ ಆಡಲಿಕ್ಕೆ ನಿನ್ನೆ ಹೋದ ಅಥವಾ ಡೈಲಿ ಹೋಗ್ತಾರಾ?
ಹೋಗ್ತಿದ್ದ ಹೋಗ್ತಿದ್ದ.
ಡೈಲಿ ಹೋಗ್ತಾನೆ, ಡೈಲಿ ಹೋಗ್ತಾನೆ, ಡೈಲಿ ಹೋಗ್ತಾನೆ.
ಡೈಲಿ ಹೋಗ್ತಾರೆ. ಈಗ ಮನೆಯಲ್ಲಿ ಏನಾದರೂ ಹೀಗೆ ತಲೆ ತಿರುಗಿ ಬೀಳುವಂಥದ್ದು ಇಂಥದ್ದು ಏನಾದರೂ?
ಆ ಥರ ಇಷ್ಟವರೆಗೆ ಏನಾಗಲಿಲ್ಲ.
ಏನೂ ಆಗ
ಶಾಲೆಯಲ್ಲಿ ಕೆಲವೊಮ್ಮೆ ಆಗಿದೆ ಅಂತ ಹೇಳ್ತಿದ್ದಾರೆ.
ಒಂದು ಸಲ ಆಗಿದೆ, ಅದು ತಲೆ ತಿರುಗಿದೆ ಅಂತ ಟೀಚರ್ ಫೋನ್ ಮಾಡಿ ಹೇಳಿದ್ದಾರೆ.
ಸ್ವಲ್ಪ
ಹ್ಞೂ
ಆವಾಗ ನಾನು ರಿಕ್ಷಾ ಮಾಡಿ ಅಲ್ಲೆಲ್ಲ ಸ್ಕೂಟ್ರಲ್ಲಿ ಕರ್ಕೊಂಡು ಬಂದು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದು ವಾಪಸ್ ಬಂದು ಬೀಳ್ತೆ ಬೀಳಲಿಲ್ಲ, ಸುಸ್ತಾಗ್ತದೆ ಅಂತ ಹೇಳ್ತಿದ್ದ ಅಷ್ಟೇ.
ಸುಸ್ತಿರ್ತಿತ್ತು ಅವನಿಗೆ.
ಒಂದು ಇಡೀ ಮನೆ ನೀವು ಅವರನ್ನೇ ನಂಬಿಕೊಂಡಿದ್ರಿ.
ಹೌದು, ಅವನನ್ನು ಅವನಿದ್ದರೆ ನಮಗೆ ಬದುಕಂತ. ಅವನು ಹೋದ ಮೇಲೆ ಇನ್ಯಾರಿದ್ದಾರೆ ನಮಗೆ?
ಅವನೇನಾದರೂ ಕನಸು ಹೇಳ್ತಾ ಇದ್ನ?
ಆ ಥರ ಏನಿಲ್ಲ,
ಈಗ ಅಂದರೆ ಯಾರಾದರೂ ಬಂದ್ರ ಮಾತಾಡ್ಸೋಕ್ಕೆ ಅಥವಾ ನಿಮಗೆ ಸಾಂತ್ವನ ಹೇಳೋಕ್ಕೆ?
ಯಾರು ಬರಲಿಲ್ಲ.
ಊರವರೇ.
ಹೌದು,
ಈಗ ನಿನ್ನೆ ಎಲ್ಲ ಹುಡುಗ ಅವರ ಜೊತೆಗಿದ್ದಂಥ ಹುಡುಗರೆಲ್ಲ ಬಂದಿದ್ದಾರೆ,
ಎಲ್ಲ ಬಂದ್ಯಾರೆ, ಊರಿನವರೆಲ್ಲ ಬಂದ್ಯಾರೆ, ನೆರೆಕರೆಯವರೆಲ್ಲ ಬಂದ್ಯಾರೆ, ಎಲ್ಲ ಟೀಚರು ಮಾಸ್ಟ್ರು ಎಲ್ಲ.
ಟೀಚರ್ಸ್ ಬಂದಿದ್ದಾರೆ,
ಅವನ ಶಾಲೆಯಲ್ಲಿ ಎಷ್ಟು ಅವನ ಇದರಲ್ಲಿದೆ ಕ್ಲಾಸಲ್ಲಿ ಎಲ್ಲ ಶಾಲೆಯಲ್ಲಿ ಎಷ್ಟಿದ್ದಾರೆ ಎಲ್ಲ ಮಾಸ್ಟ್ರು ಟೀಚರ್ ಬಂದಿದ್ದಾರೆ.
ಪ್ರೈಮರಿ ಅವರು ಕೂಡ ಬಂದಿದ್ದಾರೆ.
ಎರಡು ಶಾಲೆಯವರು ಬಂದಿದ್ದಾರೆ, ಎಲಿಮೆಂಟ್ರಿ ಅವರು ಬಂದಿದ್ದಾರೆ, ಹೈಸ್ಕೂಲ್ನವರು ಬಂದಿದ್ದಾರೆ.
ಓದೋದ್ರಲ್ಲಿ ಹುಷಾರಿಲ್ಲ.
ಪರವಾಗಿಲ್ಲ, ಒಂದು ನಾನ್ನೂರು ತನಕ ಮಾರ್ಕ್ ಇತ್ತು.
ಇದು ಈ ಮನೆಯ ವಾಸ್ತವ ಪರಿಸ್ಥಿತಿ ಏನು ಅಂತಂದರೆ, ಈ ಮನೆಗೆ ಆಧಾರ ಆಗಬೇಕಿತ್ತು ಪ್ರಥಮ್. ಒಬ್ಬನೇ ಮಗ. ಈ ಮನೆಯ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ಮನೆ ಮೌನ ಆವರಿಸಿದೆ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಪ್ರಥಮ್ ಇಲ್ಲದೆ ಈ ಮನೆ ಮನೆ ಹಾಗೆ ಇಲ್ಲ. ಜೊತೆಗೆ ಬಹಳಷ್ಟು ದೊಡ್ಡ ಕನಸುಗಳನ್ನು ಆತನೂ ಕಟ್ಕೊಂಡಿದ್ದ, ಈ ಹೆತ್ತವರು ಕೂಡ ಕಟ್ಕೊಂಡಿದ್ರು. ಅವನ ಅಗಲಿಕೆಯಿಂದ ಈ ಮನೆಯ ಪರಿಸ್ಥಿತಿ ಒಂದು ರೀತಿಯಲ್ಲಿ ಸ್ಮಶಾನದಂತಾಗಿದೆ. ಮತ್ತು ಮುಂದೆ ಭವಿಷ್ಯಕ್ಕೆ ಏನು, ಅವನೇ ನಮ್ಮನ್ನು ಸಾಕ್ತಾನೆ ಅನ್ನುವಂತಹ ನಂಬಿಕೆ ಅದರಲ್ಲೇ ಇದ್ದಂತಹ ಹೆತ್ತವರು ಈಗ ಏನು ತೋಚದಂತಾಗಿದ್ದಾರೆ. ನಾವು ಅವರನ್ನು ಮಾತನಾಡಿಸ್ತಾ ಇರೋದಕ್ಕೆ ಒಂದೇ ಒಂದು ಕಾರಣ, ಎಷ್ಟು ಚಿಕ್ಕ ಹುಡುಗನಿಗೆ ಏನಾಯಿತು ಅನ್ನುವಂತಹ ಆತಂಕದಲ್ಲಿ ಈ ಸಂದರ್ಶನವನ್ನು ಮಾಡಿದ್ದೇವೆ. ಜೊತೆಗೆ ಈ ಮನೆಗೆ ನೆರವೂ ಕೂಡ ಬೇಕಾಗಿದೆ. ಯಾಕೆಂತಂದರೆ ಏಕಾಏಕಿ ಆಘಾತ ಆಗಿರುವಂಥದ್ದು. ಇವರು dharmasthala ದಲ್ಲಿ ಕೆಲಸ ಮಾಡ್ತಿದ್ದಾರೆ, ಇವರು ಬೀಡಿ ಕಟ್ತಾ ಇದ್ದಾರೆ. ಈ ಮನೆಯನ್ನು ಈ ಮನೆಗೆ ಆಧಾರ ಆಗಬೇಕಾದಂತಹ ಮಗವನ್ನು ಕಳ್ಕೊಂಡು ಈ ದಂಪತಿಗಳು ಇವತ್ತು ಹೀಗಿದ್ದಾರೆ. ಇವರ ದುಃಖ ಭರಿಸುವ ಶಕ್ತಿ ದೇವರು ನೀಡಲಿ ಅಂತ ಹೇಳ್ತಾ, ಇವರಿಗೆ ನೆರವಿನ ಅಗತ್ಯ ಇದೆ ಅಂತ ಹೇಳ್ತಾ, ನೆರವು ನೀಡಲಿಚ್ಛಿಸುವವರು ಇವರಿಗೆ ಒಂದಷ್ಟು ಸಹಾಯವನ್ನು ಮಾಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, ಜೋಡುಸ್ಥಾನ, dharmasthala.